ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ Kannada astro Media ಸಮಸ್ತ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ಎಷ್ಟೋ ಜನಕ್ಕೆ ಮನಸ್ಸಲ್ಲಿ ಪ್ರಶ್ನೆ ಬರುತ್ತೆ, ಗುರುಗಳೇ ನಾನು ತುಂಬ ಪೂಜೆ ಮಾಡ್ತೀವಿ ನಮ್ಮನೇಲಿ ದಿನಾಗಲೂ ಕೂಡ ದೇವರ ಅರ್ಚನೆ, ಮನೆ ದೇವರ ಅರ್ಚನೆ ಎಲ್ಲವನ್ನೂ ಮಾಡ್ತೀವಿ, ಆದರೂ ಕೂಡ ದೇವರು ನಮಗೆ ಒಂದು ಫಲ ಅಂತಕ್ಕಂಥದ್ದು ಸಿಗ್ತಾ ಇಲ್ಲ, ತೊಂದರೆಗಳಾಗ್ತಾ ಇದೆ ಗುರುಗಳೇ ಅಂತ ಕೆಲವರು ನಮ್ಮಲ್ಲಿ ಬಂದು ಅದರಿಂದ ಮುಕ್ತಿ ನಮಗೆ ಕೊಡಿಸಿ ಅಂಥೇಳಿ ವಿನಂತಿಸ್ಕೊಳ್ತಾರೆ. ಇನ್ನು ಕೆಲವರು, ಗುರುಗಳೇ ನಮ್ಮ ಒಂದು ಮನೆ ದೇವರು ಯಾವುದು ಅಂತ ಗೊತ್ತಾಗ್ತಾ ಇಲ್ಲ, ಮನೆ ದೇವರ ವಿಚಾರದಲ್ಲೂ ಕೂಡ ತುಂಬ ನಮಗೆ ಸಂದೇಹಗಳಿದೆ, ಯಾಕೆ ಸಂದೇಹ ಬರ್ತಿದೆ ಅಂದರೆ ನಾವು ಎಷ್ಟೇ ಪೂಜೆ ಮಾಡಿದ್ರು ದೇವರು ನಮ್ಗೆ ಒಲಿತಾ ಇಲ್ಲ ಅಂತಕ್ಕಂಥ ವಿಚಾರದಲ್ಲಿ ಕೆಲವರು ನಮ್ಮಲ್ಲಿ ಬಂದು ಹೇಳ್ತಾರೆ. ಇನ್ನು ಈ ಒಂದು ಪೂಜೆ ಪುನಸ್ಕಾರಗಳು ಮಂತ್ರತಂತ್ರಗಳ ಬಗ್ಗೆ ಮಾತಾಡಬೇಕಾದ್ರೆ ನಾವು ಬಹಳ ಹಿಂದೆ ಹೋದಾಗ ವರಾಹಸ್ವಾಮಿ ಚತುರ್ವೇದಗಳನ್ನ ನಮಗೆ ಉಡುಗೊರೆಯಾಗಿ ಕೊಟ್ಟಿರ್ತಕ್ಕಂಥದ್ದು ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣವೇದ. ಈ ಚತುರ್ವೇದಗಳಲ್ಲಿ ಅಥರ್ವಣ ವೇದ ಅಂತಕ್ಕಂಥದ್ದು ತಾಂತ್ರಿಕ ಮಂತ್ರಗಳಿಗೆ ಬಹಳ ಹೆಸರುವಾಸಿಯಾಗಿರುತ್ತೆ. ಇನ್ನು ಋಗ್ವೇದ, ಯಜುರ್ವೇದ ಬಂದು ವೈದಿಕ ಮಂತ್ರಗಳಿಗೆ ತುಂಬ ಹೆಸರುವಾಸಿಯಾಗಿರುತ್ತೆ. ಇನ್ನು ಸಂಗೀತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಸಾಮವೇದ. ಇದು ದೇವಾನುದೇವತೆಗಳಿಗೆ ಬಹಳ ಪ್ರಿಯವಾಗಿರ್ತಕ್ಕಂಥ ವೇದ ಸಾಮವೇದ. ಅದರಲ್ಲಿ ಸಂಗೀತ ಕೂಡ ಒಂದು ಬರುತ್ತೆ. ಸೊ ಸಂಗೀತದ ಥರನೇ ಮಂತ್ರಗಳು ಕೂಡ ಬರುತ್ತೆ, ವೈದಿಕ ಮತ್ತು ತಾಂತ್ರಿಕ ಮಂತ್ರಗಳು ಕೂಡ ಸಂಗೀತ ಥರನೇ ಬರುತ್ತೆ. ಅದನ್ನು ಸಾಮವೇದ ಅಂತೇಳಿ ಕರಿತೀವಿ ನಾವು. ವೈದಿಕ ಮಂತ್ರಗಳು ನಮ್ಮ ಹಿಂದಿನ ಋಷಿಮುನಿಗಳು ಬಹಳ ಒಂದು ಆಳವಾಗಿರ್ತಕ್ಕಂಥ ಅಧ್ಯಯನದೊಂದಿಗೆ ನಾನಾ ರೀತಿಯ ದೇವಾನುದೇವತೆಗಳ ಒಂದು ಆಶೀರ್ವಾದ ನಮಗೆ ಸಿಗಬೇಕು, ಅನುಗ್ರಹ ನಮಗೆ ಸಿಗಬೇಕು, ನಮ್ಮ ಜೀವನದಲ್ಲಿ ಅನುಕೂಲ ಅಂತಕ್ಕಂಥದ್ದಾಗಬೇಕು ಅಂತಕ್ಕಂಥ ಉದ್ದೇಶದಲ್ಲಿ ಅದನ್ನು ಅವರ ಒಂದು ಕೃತಿಯಲ್ಲಿ ಬರೆದು ಇಟ್ಟಿದ್ದು, ಅದನ್ನು ಮುಂದಿನ ಒಂದು ಜನ್ರೇಷನಲ್ಲಿ ಹಲವಾರು ವಿದ್ವಾಂಸರು ನಾನಾ ಭಾಷೆಗಳಲ್ಲಿ ಕೊಟ್ಟಿದ್ದಾರೆ. ಹಿಂದಿಲಿ, ತಮಿಳಲ್ಲಿ, ತೆಲುಗಲ್ಲಿ, ನಾನಾ ಭಾಷೆಗಳಲ್ಲಿ ಕೊಟ್ಟಿದ್ದಾರೆ. ಇಂತಹ ಒಂದು ವೇದಗಳು ನಮ್ಮ ಜೀವನದಲ್ಲಿ ನಾವು ಪ್ರತಿನಿತ್ಯವೂ ಕೂಡ ದೇವರಿಗೆ ಒಂದು ಅಭಿಷೇಕ ಮಾಡೋದಿರ್ಬೋದು, ಪೂಜೆ ಪುನಸ್ಕಾರಗಳಿರ್ಬೋದು, ಹೋಮ ಹವನಾದಿಗಳಿರ್ಬೋದು, ಜಪಗಳಿರ್ಬೋದು, ಇವನ್ನೆಲ್ಲ ನಾವು ಮಾಡ್ತಾ ಹೋಗ್ತೀವಿ. ಸೊ ಇದು ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ನಮ್ಮದೊಂದು ಜನ್ಮದಿಂದ ಮತ್ತೊಂದು ಜನ್ಮಕ್ಕೆ ನಾವು ಬಂದಾಗ ಆ ಜನ್ಮದ ಒಂದು ಕರ್ಮ ಅಂತಕ್ಕಂಥದ್ದೇನಿದೆ, ಆ ಕರ್ಮವನ್ನು ಕರಗಿಸ್ಲಿಕ್ಕೆ ಈ ವೈದಿಕ ಮಂತ್ರ ಬಹಳ ಒಂದು ಸಹಕಾರಿಯಾಗಿರುತ್ತೆ. ಇನ್ನು ನಮಗೆ ಪುಣ್ಯ ಪ್ರಾಪ್ತಿಯಾಗಿ ನಾವು ಮುಂದಿನ ಒಂದು ಜನ್ರೇಷನಲ್ಲಿ ಅಥವಾ ಮುಂದಿನ ನಮ್ಮ ಜನ್ರೇಷನ್ ಅಥವಾ ಮುಂದಿನ ನಾವು ಜನ್ಮ ತಗೊಂಡಾಗ ನಮಗೆ ಆವಾಗ ಬಹಳ ಉತ್ತಮವಾಗಿರ್ತಕ್ಕಂಥ ಒಂದು ಕುಟುಂಬ ಆಗಲಿ, ಬಹಳ ಉತ್ತಮವಾಗಿರ್ತಕ್ಕಂಥ ಒಂದು ವಂಶ ಆಗಲಿ ಸಿಕ್ಕಿ ಅಲ್ಲಿಂದ ನಾವು ಬಹಳಷ್ಟು ಖುಷಿಯಾಗಿ, ಆನಂದವಾಗಿ, ನೆಮ್ಮದಿಯಾಗಿ, ಸಂತೋಷವಾಗಿರ್ತೀವಿ. ಸೊ ಇದು ವೈದಿಕ ಒಂದು ಮಂತ್ರದ ಒಂದು ಪ್ರಭಾವ. ಇದರಲ್ಲಿ ಋಗ್ವೇದ, ಯಜುರ್ವೇದಗಳು ಬಹಳ ಚೆನ್ನಾಗಿ ಕೆಲಸ ಮಾಡಿದೆ. ಹಾಗಾಗಿ ವೈದಿಕ ಮಂತ್ರಗಳನ್ನು ದೇವರನ್ನು ಸಂತೋಷಗೊಳಿಸಲಿಕ್ಕೆ, ನಮಗೆ ದೇವರ ಕಡೆಯಿಂದ ಆಶೀರ್ವಾದ ಬರಲಿಕ್ಕೆ ಬಹಳ ಸಹಕಾರಿಯಾಗಿರ್ತಕ್ಕಂಥ ಮಂತ್ರ ಇದು. ಈ ವೈದಿಕ ಮಂತ್ರದಲ್ಲಿ ಕೆಲವು ಮಂತ್ರಗಳು ಬಹಳ ಬೇಗ ಫಲ ಕೊಟ್ಬಿಡುತ್ತೆ. ದೇವಿಗೆ ಸಂಬಂಧಪಟ್ಟಿರ್ತಕ್ಕಂಥ ಅರ್ಚನೆಗಳಿರ್ಬೋದು, ಅಭಿಷೇಕಗಳಿರ್ಬೋದು, ಇವೆಲ್ಲ ಬೇಗ ನಮಗೆ ಫಲ ಕೊಟ್ಬಿಡುತ್ತೆ. ಇನ್ನು ಹೋಮಗಳ ಒಂದು ಲೆಕ್ಕಕ್ಕೆ ಬಂದಾಗ ಯಜ್ಞ ಸ್ಥಾಪನೆ, ಅಗ್ನಿ ಸ್ಥಾಪನೆ ಮಾಡಿ ಅಗ್ನಿಯನ್ನು ಪ್ರತ್ಯಕ್ಷವಾಗಿ ಅಗ್ನಿಯನ್ನು ಕರೆಸಿ ಆ ಅಗ್ನಿದೇವನಿಗೆ ನಾವು ಕೊಡುವಂಥ ಹವಿರ್ಭಾಗ ಯಾವ ದೇವರಿಗೆ ಅದು ಸಲ್ಲಬೇಕು ಅಂತ ಹೇಳಿ ನಾವು ಆ ದೇವನಿಗೆ, ಅಗ್ನಿದೇವನಿಗೆ ಹೇಳಿ ಕಳಿಸಿದಾಗ ಅಗ್ನಿದೇವ ತಗೊಂಡೋಗಿ ಕೊಡ್ತಾನೆ, ಪೋಸ್ಟ್ ಮ್ಯಾನ್ ಥರ ಕೆಲಸ ಮಾಡ್ತಾನೆ. ಅಲ್ಲಿಂದ ಆ ದೇವರು ಅದನ್ನು ತಿಂದು ಸಂತೋಷಗೊಂಡು ಕೊಡುವಂತಹ ಒಂದು ಫಲ ಏನಿದೆ ಅದನ್ನು ತಂದು ಸೂಕ್ಷ್ಮ ರೂಪವಾಗಿ ನಮಗೆ ಕೊಡ್ತಾನೆ. ಇದೆಲ್ಲ ವೈದಿಕ ಮಂತ್ರದಲ್ಲಿ ನಡೆಯುವಂಥ ಕ್ರಿಯೆಗಳು. ಆದರೆ ಇದಕ್ಕೆ ಬಹಳಷ್ಟು ಸಮಯಗಳು ಬೇಕಾಗತ್ತೆ. ನಾವು ಇವತ್ತು ಏನೋ ಒಂದು ಮಾಡ್ತೀವಿ, ನಾಳೆನೇ ನಮ್ಗೆ ಫಲ ಬೇಕು ಅಂದರೆ ಖಂಡಿತವಾಗ್ಲೂ ಅದರಲ್ಲಿ ನಮಗೆ ಅಷ್ಟು ಬೇಗ ಫಲ ಸಿಗಲ್ಲ. ಆ ವೈದಿಕ ಮಂತ್ರ ಯಾವಾಗಲೂ ಕೂಡ ಹಂತಗಳನ್ನ, ಸ್ಟೆಪ್ ಬೈ ಸ್ಟೆಪ್ಗಳನ್ನ ತಗೊಳುತ್ತೆ. ಮೊದಲು ನಮ್ಮ ಕರ್ಮಗಳ ಒಂದು ಅಕೌಂಟಿಗೆ ಹೋಗಿ ಅಲ್ಲಿರ್ತಕ್ಕಂಥದ್ದನ್ನೆಲ್ಲ ಕ್ಲೀನ್ ಮಾಡಿ, ನಮ್ಮ ಈಗಿನ ಜನ್ಮದ್ದೆಲ್ಲ ಕ್ಲೀನ್ ಮಾಡಿ, ಅದಕ್ಕೋಸ್ಕರ ಏನು ಮಾಡ್ತೀವಿ ನಾವು, ಪ್ರತಿ ಒಂದು ವ್ರತಗಳಾಗಲಿ, ಉಪವಾಸ ಆಗಲಿ, ಹೋಮ ಆಗಲಿ, ಪೂಜೆ ಆಗಲಿ ಮಾಡ್ತಾ ಹೋಗ್ತೀವಿ. ಅದಕ್ಕೆ ತಕ್ಕಂಗೆ ಫಲ ಬರ್ತಾ ಇರುತ್ತೆ. ಅದೇ ನಾವು ತಾಂತ್ರಿಕಕ್ಕೆ ಬಂದಾಗ ತಾಂತ್ರಿಕ ಮಂತ್ರ ಬೇಗ ಯಾಕೆ ಕೆಲಸ ಮಾಡುತ್ತೆ ಅಂದರೆ, ಪರ್ಟಿಕ್ಯುಲರ್ ಆಗಿ ಯಾವ ವ್ಯಕ್ತಿಯ ಮೇಲೆ ಏನನ್ನ ಒಂದು ತೊಂದರೆ ಮಾಡ್ತಾರೋ ಅಥವಾ ಯಾವ ವ್ಯಕ್ತಿಗೆ ಅದರ ಒಂದು ನಿವಾರಣೆ ಮಾಡಬೇಕೋ ಆ ವ್ಯಕ್ತಿಯನ್ನು ಮುಂದೆ ಇಟ್ಕೊಂಡು ತಾಂತ್ರಿಕ ಮಂತ್ರದಲ್ಲಿ ಇರ್ತಕ್ಕಂಥ ಬೀಜಾಕ್ಷರಗಳನ್ನ, ಮೂಲ ಮಂತ್ರಗಳನ್ನ ಬಳಸ್ಕೊಂಡು ಯಂತ್ರವನ್ನು ರಚನೆ ಮಾಡಿ ಮಾಂತ್ರಿಕ ರೀತಿಯಲ್ಲಿ ಕೆಲವು ಪ್ರಯೋಗಗಳನ್ನ ಮಾಡಿ ಅದನ್ನು ಕ್ಲಿಯರ್ ಮಾಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಇಲ್ಲಿ ಆ ಮಾಡಿರ್ತಕ್ಕಂಥ ಒಂದು ತೊಂದರೆಗಳನ್ನು ಕ್ಲಿಯರ್ ಮಾಡೋದು ಒಂದು ಕಡೆ ಮತ್ತು ತೊಂದರೆ ಮಾಡೋದು ಒಂದು ಕಡೆ, ಎರಡೂ ಕ್ರಿಯೆಗಳು ಈ ತಾಂತ್ರಿಕದಲ್ಲಿ ನಡೀತಾ ಇರುತ್ತೆ. ಸೊ ಹಾಗಾಗಿ ಈ ತಾಂತ್ರಿಕ ಅಂತಕ್ಕಂಥದ್ದು ಬೇಗ ಕೆಲಸನೂ ಮಾಡುತ್ತೆ, ಆದರೆ ಅದರಲ್ಲಿ ಸೈಡ್ ಎಫೆಕ್ಟ್ ಕೂಡ ಇರುತ್ತೆ. ಸೈಡ್ ಎಫೆಕ್ಟ್ ಅಂತ ಹೇಳಿದ್ರೆ, ಯಾರಾದರೂ ಏನಾದರೂ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಸಿದಾಗ ಅದು ವಾಪಸ್ ವಾಪಸ್ ಬಂದಾಗ, ಅಂದರೆ ಇವರು ಅನ್ಯಾಯ ಮಾಡಿರ್ತಾರೆ, ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಸಿರ್ತಾರೆ, ವಾಪಸ್ ಬಂದಾಗ ಇವ್ರಿಗೆ ತೊಂದರೆ ಆಗೋದಲ್ಲದೆ ಮಕ್ಕಳಿಗೆ ಮೊಮ್ಮಕ್ಕಳಿಗೆಲ್ಲ ತೊಂದರೆ ಆಗಿಬಿಡುತ್ತೆ. ನ್ಯಾಯವಾಗಿ ಅದನ್ನು ಕ್ಲಿಯರ್ ಮಾಡಿಕೊಂಡಾಗ ಜೀವನದಲ್ಲಿ ಆ ಒಂದು ತಾಂತ್ರಿಕ ಮಂತ್ರದಷ್ಟು ಪವರ್ಫುಲ್ಲಾಗಿ ಬೇಗ ಕೆಲಸ ಮಾಡುವಂಥದ್ದು, ಆ ಬೇಗ ರಿಸಲ್ಟ್ ಸಿಗುವಂಥದ್ದು ತಾಂತ್ರಿಕ ಮಂತ್ರದಲ್ಲಿ ಒಂದೇ. ಯಾವುದೇ ಪ್ರಯೋಗ ಮಾಡಿಸಿದ್ರು ಕೂಡ ಒಂದು ನ್ಯಾಯ ಧರ್ಮ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಅದನ್ನು ಮುಂದೆ ಇಟ್ಕೊಂಡು ನಾವು ಕರೆಕ್ಟಾಗಿ ಅದನ್ನು ಉಪಯೋಗ ಮಾಡಿದಾಗ ಆ ತಾಂತ್ರಿಕ ಮಂತ್ರ ಅಂತಕ್ಕಂಥದ್ದು ಬಹಳ ಚೆನ್ನಾಗಿ ವರ್ಕ್ ಆಗುತ್ತೆ. ಇಲ್ಲಿ ಎಷ್ಟೋ ಜನ ಒಂದು ಗಿಮಿಕ್ಗೋಸ್ಕರ ಏನೋ ಒಂದು ಕತೆಗಳನ್ನ ಹೇಳಿ ನಾನು ಅದನ್ನು ಮಾಡ್ತೀನಿ, ಇದನ್ನು ಮಾಡ್ತೀನಿ, ಇದನ್ನು ಮಾಡ್ತೀನಿ ಅಂತ ಹೇಳಿ ಮಾಡೋಕ್ಕೆ ಹೋಗಿ ರಿವರ್ಸ್ ಹೊಡೆದಿದ್ದು ಇದೆ. ಮತ್ತು ನಾನು ಮಾಡ್ತಾಯಿದ್ದೀನಿ ಅಂತ ಸುಮ್ಮನೆ ಹೇಳಿ ಜನಗಳಿಗೆ ನಂಬಿಸಿ ಮೋಸ ಮಾಡಿ ಅವರ ಜೀವನವನ್ನು ಹಾಳು ಮಾಡಿದ್ದೂ ಇದೆ. ಹಾಗಾಗಿ ಯಾವತ್ತೇ ಆಗಲಿ ನೀವು ಯಾರನ್ನೇ ಕಾಂಟ್ಯಾಕ್ಟ್ ಮಾಡಬೇಕಾದ್ರೂ ಅದು ಸರಿಯಾಗಿರ್ತಕ್ಕಂಥ ರೀತಿಯಲ್ಲಿ ವೈದಿಕ ನೀವು ಕೆಲಸ ಮಾಡಿಸ್ಬೋದು ಅಥವಾ ತಾಂತ್ರಿಕ ಮಾಡಿಸ್ಬೋದು, ಅದು ಕರೆಕ್ಟ್ ರೀತಿಯಲ್ಲಿ ಮಾಡಿಸಿ ಅನುಕೂಲ ಅಭಿವೃದ್ಧಿ ಅಂತಕ್ಕಂಥದ್ದು ಖಂಡಿತವಾಗ್ಲೂ ಆಗುತ್ತೆ. ಮತ್ತು ಈ ವೈದಿಕದಲ್ಲಿ ನೀವು ಮಾಡುವಂಥದ್ದಾಗಲಿ ತಾಂತ್ರಿಕದಲ್ಲಿ ಮಾಡುವಂಥದ್ದಾಗಲಿ ಭಕ್ತಿ, ಶ್ರದ್ಧೆ, ನಂಬಿಕೆ ಅಂತಕ್ಕಂಥದ್ದು ಬಹಳ ಮುಖ್ಯ ಇರುತ್ತೆ. ಒಂದೇ ವ್ಯಕ್ತಿಯನ್ನು ನಂಬಿ ನೀವು ಕರೆಕ್ಟಾಗಿ ಕೆಲಸವನ್ನು ಮಾಡಿಸಿದಾಗ ಅದರಲ್ಲಿ ನಿಮಗೆ ಸಂಪೂರ್ಣವಾಗಿರ್ತಕ್ಕಂಥ ಫಲ ಅನ್ನೋದು ಸಿಗುತ್ತೆ. ಫಲವನ್ನು ಒಬ್ಬ ಮನುಷ್ಯ ಕೊಡಲಿಕ್ಕೆ ಸಾಧ್ಯ ಇಲ್ಲ, ಅದನ್ನು ಕೊಡಬೇಕಾಗಿರೋ ಒಂದು ಭಗವಂತ. ಆದರೆ ಮನುಷ್ಯ ಏನು ಮಾಡ್ಬೋದು ಅಂದರೆ ಸರಿಯಾದ ರೀತಿಯ ಪ್ರೊಸೀಜರ್ನ ಮಾಡಬೇಕು, ಏನಿದೆ ಅನ್ನೋ ಸಮಸ್ಯೆಯನ್ನು ಕಂಡುಹಿಡಿಬೇಕು, ಅದಕ್ಕೆ ತಕ್ಕಂಥ ಪರಿಹಾರವನ್ನು ಮಾಡಿದಾಗ ಮಾತ್ರ ರಿಸಲ್ಟ್ ಅಂತಕ್ಕಂಥದ್ದು ಬೇಗ ಸಿಗುತ್ತೆ.
ಸುದರ್ಶನ ಹೋಮ, ಭದ್ರಕಾಳಿ ಹೋಮ, ಪ್ರತ್ಯಂಗಿರಾ ಹೋಮ, ಚಂಡಿಕಾ ಹೋಮ, ಅಘೋರಾಸ್ತ್ರ ಹೋಮ, ಇಂಥ ಬಹಳ ದೊಡ್ಡ ದೊಡ್ಡ ಹೋಮಗಳಿದೆ. ಈ ಹೋಮಗಳು ವೈದಿಕ ರೀತಿಯಲ್ಲೂ ನಡೆಯುತ್ತೆ, ತಾಂತ್ರಿಕ ರೀತಿಯಲ್ಲೂ ನಡೆಯುತ್ತೆ. ನಿಮ್ಮ ಜೀವನದಲ್ಲಿ ನೀವು ಯಾವುದು ನಿಮಗೆ ಅನುಕೂಲ ಆಗಬೇಕು, ಏನು ಬೇಕು ಅಂತಕ್ಕಂಥದ್ದನ್ನು ಕರೆಕ್ಟಾಗಿ ನಿರ್ಣಯ ಮಾಡಿಕೊಂಡು, ಆ ನಿರ್ಣಯ ಮಾಡೋದು ಯಾವುದು ಅಂದರೆ ನಿಮ್ಮ ಸಮಸ್ಯೆ. ನಿಮ್ಮ ಸಮಸ್ಯೆ ಯಾವ ಥರ ಇದೆಯೋ ಆ ಒಂದು ರೀತಿಯಲ್ಲಿ ಅದು ನಿರ್ಣಯ ಮಾಡುತ್ತೆ. ಆ ಥರ ನಿರ್ಣಯ ಮಾಡ್ಕೊಳ್ಳೋದು ಒಂದು ರೀತಿಯಲ್ಲಿ ನೀವು ಕರೆಕ್ಟಾಗಿ ನೋಡಿಕೊಂಡು ಅದನ್ನು ಮಾಡಬೇಕಾಗತ್ತೆ. ಇದರಲ್ಲಿ ಎರಡೂ ಕೂಡ ತುಂಬ ಪವರ್ಫುಲ್ ಆಗಿರ್ತಕ್ಕಂಥದ್ದೇ. ವೇದಿಕ ಆಗಲಿ ತಾಂತ್ರಿಕ ಆಗಲಿ ಎರಡೂ ಕೂಡ ತುಂಬ ಪವರ್ಫುಲ್ ಆಗಿರ್ತಕ್ಕಂಥದ್ದೇ. ಆದರೆ ಅದನ್ನು ಉಪಯೋಗಿಸುವಂತಹ ಬಗೆ ಮತ್ತು ಯಾವ ಥರದ ಒಂದು ಸಮಸ್ಯೆ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಅದಕ್ಕೋಸ್ಕರ ಏನು ಮಾಡಬೇಕು, ಫಸ್ಟು ಸಮಸ್ಯೆಗಳು ಏನು, ಯಾವ ರೀತಿಯಲ್ಲಿ ಅದಿದೆ, ಎಷ್ಟು ಪ್ರಮಾಣದಲ್ಲಿದೆ ಅಂತಕ್ಕಂಥ ತಿಳ್ಕೋಬೇಕು. ನಂತರ ಅದಕ್ಕೆ ಯಾವ ಒಂದು ಪರಿಹಾರವನ್ನು ತಗೋಬೇಕು, ವೈದಿಕ ತಗೋಬೇಕಾ ತಾಂತ್ರಿಕ ತಗೋಬೇಕಾ ಅಂತಕ್ಕಂಥದ್ದು ತುಂಬ ಇಂಪಾರ್ಟೆಂಟ್. ಹೀಗೆ ನೀವು ನೋಡಿಕೊಂಡು ಅದನ್ನು ಮುಂದುವರ್ಸ್ಕೊಂಡು ಹೋದಾಗ ಜೀವನದಲ್ಲಿ ಬಹಳಷ್ಟು ಅನುಕೂಲಗಳಾಗತ್ತೆ. ನಿಮ್ಮಲ್ಲಿ ಆ ಜ್ಞಾನ ಅಂತಕ್ಕಂಥದ್ದು ಇದ್ದಾಗ ಮುಂದಿನ ಜನ್ರೇಷನ್ಗಾಗಲಿ ನಿಮಗಾಗಲಿ ಯಾವುದೇ ಥರದ ಸೈಡ್ ಎಫೆಕ್ಟ್ ಆಗಲಿ ತೊಂದರೆಗಳಾಗಲಿ ಆಗೋದಿಲ್ಲ. ಇದು ಬಹಳ ಒಂದು ಮುಖ್ಯವಾಗಿರ್ತಕ್ಕಂಥ ವಿಚಾರ ಇತ್ತು. ಇನ್ನೊಂದು ಅದ್ಭುತ ವಿಚಾರದೊಂದಿಗೆ ನಿಮಗೆ ಮುಂದಿನ ಎಪಿಸೋಡಲ್ಲಿ ಹೇಳ್ತೀನಿ. ನಮಸ್ಕಾರ. ಈ ಒಂದು ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.